ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ದಿನ ನಾನು PLDಬ್ಯಾಂಕ್ ನಿರ್ದೇಶಕನಾಗಿ ಆಯ್ಕೆಯಾಗಿದ್ದೇನೆ. ಮುನ್ ಮೊದಲು ನನ್ನ ಎಲ್ಲ ಮತದಾರರಿಗೆ, ಆ, ಇಪ್ಪತ್ತೆಂಟು ಮತದಾರರಿಗೆ ಫಸ್ಟ್ ವಂದನೆ ಹೇಳ್ತೀನಿ. ಯಾಕಂದ್ರೆ ನನ್ನ ಮೊದಲನೇ ರಾಜಕೀಯ ಆ, ಹೆಜ್ಜೆ ಇದು. ಸೊ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಹಾಗೆ ನನ್ನ ಈ ರಾಜಕೀಯ ಆ, ಇದಕ್ಕೆ ಆ, ಪ್ರೋತ್ಸಾಹ ಮಾಡಿದ, ಫಸ್ಟ್ ನಮ್ಮ ಆಶೀರ್ವಾದ ಮಾಡಿದ ನನ್ನ ತಂದೆ ತಾಯಿ ಇಬ್ಬರಿಗೂ ಫಸ್ಟ್ ವಂದನೆಯನ್ನು ಹೇಳ್ತಾ, ಮತ್ತೆ ನಮ್ಮ ದೊಡ್ಡ ಸಾಹೇಬ್ರು, ಆ, ಗುರುಗಳಾದ ನಮ್ಮ ದೊಡ್ಡ ನಮ್ಮ ಅಪ್ಪ ಅವ್ರ ಗುರುಗಳಾದ ಕೆ ಎಚ್ ಮುನಿಯಪ್ಪನವ್ರಿಗೆ ಫಸ್ಟ್ ನಾನು ಇಲ್ಲಿಂದ ಪಾದ ನಮ್ದು ಪಾದವಂದನೆ ಮಾಡ್ತೀನಿ. ನಂತರ ನಮ್ಮ ಎಮ್ ಎಲ್ ಎ ಸಾಹೇಬರಾದ ಸಮೃದ್ಧಿ ಮಂಜಣ್ಣ ನನ್ನ ಸಹೋದರನಾಗಿ ನನಗೆಲ್ಲ ರೀತಿಯಲ್ಲಿ ಸಹಕರಿಸಿದ್ದಾನೆ. ನಂತರ ನಮ್ಮ ಅಧ್ಯಕ್ಷರು ಆ, ಕಾಡೇಪಲ್ಲಿ ನಾಗರಾಜನ್ ಅವರು, ಮತ್ತೆ ಶ್ಯಾಮಗಣ್ಣವರು, ಮತ್ತೆ ಎಂ ಆರ್ ಮುರಳಿಯನ್ನವರು, ಮತ್ತೆ ಶ್ರೀನಿವಾಸ್ ಗೌಡನ್ನವರು, ಮತ್ತೆ ಕಲ್ಪಲ್ಲಿ ಪ್ರಕಾಶ್ ಅವರು, ಮತ್ತೆ ಮುಖ್ಯವಾಗಿ ನಮ್ಮ ಗುಮಕಲ್ ಪ್ರೆಸಿ ಅಧ್ಯಕ್ಷರಾದ ನಮ್ಮ ಕೃಷ್ಣಮೂರ್ತಣ್ಣವರು, ಮತ್ತೆ ಇನ್ನೊಬ್ಬ ಸಹೋದರ ಇದ್ದಾರೆ, ಅವರು ನನ್ನ ಹಿಂದೆ ಇದ್ದು ನನ್ನ ಮುಂದೆ ನಡೆಸಿದ್ದಾರೆ. ಅವರ ಹೆಸರು ಈಗ ಹೇಳೋ ಸಂದರ್ಭ ಅಲ್ಲ. ಮತ್ತೆ ಎಲ್ಲ ನಮ್ಮ ಗುಮ್ಕಲ್ಲು ಎಲ್ಲ ದೊಡ್ಡ ಹಿರಿಯ ನಾಯಕರು, ದೊಡ್ಡಮ್ಮಣ್ಣನವರು, ನಮ್ಮ ಸಹೋದರ ಉಮಾಶಂಕರ್ ಅವರು, ಮತ್ತೆ ಎಲ್ಲ ರಮೇಶ್ ಅವರು, ಆ, ವಾಸು ಅವರು, ಜಯರಾಮಣ್ಣವರು, ಮತ್ತೆ ನಮ್ಮ ಆಚಾರ್ಯನ ಆ, ಶ್ರೀನಿವಾಸ ರಚನವರು, ಎಲ್ಲ ಹಿಂಗೆ ಎಲ್ಲ ಬಹಳ ಜನ ಇದ್ದಾರೆ. ಆ, ಎಲ್ಲರೂ ನನ್ನ ಹಿಂಬಾಗಿ ನಿಂತು ನನ್ನ ಮುನ್ನಡೆಸಿದ್ದಾರೆ. ಹೇಳಿ ಸರ್, ರಮೇಶ್. ಮತ್ತೆ ನಮ್ಮ ತುಮರಾತ್ನಲ್ಲಿ ಜಯರಾಮಣ್ಣವರು, ಅವ್ರ ಹುಡುಗರು ಎಲ್ಲ ನನ್ನ, ಮತ್ತೆ ನನ್ನೆಲ್ಲ ಫ್ರೆಂಡ್ಸ್ ಹೇಳ್ಬೋದು, ನನ್ನ ಶಿಷ್ಯರು ಅಂತ ಹೇಳ್ಬೋದು, ನಮ್ಮ ಅಪ್ಪ ಅವ್ರ ಶಿಷ್ಯರು ಅಂತ ಹೇಳ್ಬೋದು, ಎಲ್ಲರೂ ನನ್ನ ಸಹಕರಿಸಿ, ಮತ್ತೆ ಮುಖ್ಯವಾಗಿ ಇನ್ನಿಬ್ರು ನನ್ನ ರಾಜಕೀಯಕ್ಕೆ ಹಾಗೂ ಮೊದಲಿಂದ ಒಂದು ಐದು ಐವತ್ತು ವರ್ಷದಿಂದ ಬೆಂಬಲಿಸ್ತಾ ಪುಷ್ ಮಾಡ್ತಾನೆ ಇದ್ರು. ಒಂದು ನಮ್ಮ ಸೆಟ್ಕಲ್ ಸೀನಣ್ಣವರು, ಮತ್ತೆ ನಮ್ಮ ಬೈಪಲ್ಲಿ ರವಣ್ಣನವರು, ಅವರಿಬ್ರು
ಅವರಿಬ್ಬರೇ ಅವ್ರು ಕ್ಯಾಂಡಿಡೇಟ್ ಮಾಡಿದ್ರು. ನಾನು ಅದಕ್ಕೆ ಅವ್ರ ಹೆಸರು ಹೇಳಿಲ್ಲ, ನಾನು ಬೇಡ ಅಂತ ಹೇಳಿದೆ.
ಅವರಿಂದನೇ. ಮತ್ತೆ ಮುಖ್ಯವಾಗಿ ಎಲ್ಲ ಆ, ತಂದೆ ಹಿಂದ್ಗಡೆ, ನಮ್ಮ ತಾಯಿಯವರ ಹಿಂದ್ಗಡೆ ಯಾವಾಗ್ಲೂ ನಮ್ಮ ಪ್ರೆಸ್ ಅವರಿದ್ರು. ನನ್ನ ಹಿಂದ್ಗಡೆನೂ ಮುಂದಕ್ಕೂ ಇರ್ಬೇಕಂತ ಕೋರ್ಕೊಂತ ಇದ್ದೀನಿ. Thank you.